ಸ್ನೇಹಿತರೆ, ನಿಮಗೆ ಈ ಸಂಗತಿ ವಿಚಿತ್ರ ಅನ್ನಿಸ್ಬೋದು, ಆದರೆ ಇದು ಖಂಡಿತ ಸತ್ಯ. ಒಂದು ದೇಶದ ನಗರದ ಪೊಲೀಸ್ ಅಧಿಕಾರಿಗಳು ಕಾರಿನಲ್ಲಾಗಲಿ, ಬೈಕಲ್ಲಾಗಲಿ, ಜೀಪಲ್ಲಾಗಲಿ, ಪೊಲೀಸ್ ವ್ಯಾನ್ಗಳಲ್ಲಾಗಲಿ ಹೋಗೋದಿಲ್ಲ. ಬದಲಾಗಿ ಈ ಪೊಲೀಸ್ ಅಧಿಕಾರಿಗಳು ಎಮ್ಮೆ ಮೇಲೆ ಸವಾರಿ ಮಾಡುತ್ತಾರೆ. ನಮ್ಮ ದೇಶದಲ್ಲಿ ಏನಾದರೂ ಎಮ್ಮೆ ಮೇಲೆ ಕುತ್ಕೊಂಡು ಸವಾರಿ ಮಾಡಿದ್ರೆ ಎಮ್ಮೆ ಕಾಯೋನೆ ಅಂತ ನಗ್ತಾರೆ, ಗೇಲಿ ಮಾಡ್ತಾರೆ, ಅಣಗಿಸುತ್ತಾರೆ. ಆದರೆ ಈ ದೇಶದ ಪೊಲೀಸ್ ಅಧಿಕಾರಿಗಳಿಗೆಲ್ಲರಿಗೂ ಎಮ್ಮೆನೆ ಆಯುಧ ಇದ್ದ ಹಾಗೆ. ಎಮ್ಮೆ ಇಲ್ಲ ಅಂದರೆ ಈ ದೇಶದಲ್ಲಿ ಪೊಲೀಸರಿಗೆ ಕೆಲಸನೇ ಇಲ್ಲ. ಎಮ್ಮೆ ಇದ್ರೆ ಪೊಲೀಸ್, ಪೊಲೀಸ್ ಇದ್ದರೆ ಎಮ್ಮೆಗಳು. ಪೊಲೀಸ್ ಅಧಿಕಾರಿಗಳು ಎಮ್ಮೆ ಮೇಲೆ ಯಾಕೆ ಸವಾರಿ ಮಾಡ್ತಾರೆ ಅಂತ ಗೊತ್ತಾದರೆ ಖಂಡಿತ ಆಶ್ಚರ್ಯ ಆಗುತ್ತೆ ಮತ್ತು ಶಾಕ್ ಕೂಡ ಆಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಾನು ಭರವಸೆ ಕೊಡ್ತೇನೆ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸ್ನೇಹಿತರೆ, ಪೊಲೀಸ್ ಅಧಿಕಾರಿಗಳು ಎಮ್ಮೆ ಮೇಲೆ ಸವಾರಿ ಮಾಡುತ್ತಿರುವ ದೇಶ ಯಾವುದಪ್ಪ ಅಂದರೆ ಅದೇ ಬ್ರೆಜಿಲ್ ದೇಶದ ಮರಜೋ ಎಂಬ ದ್ವೀಪದಲ್ಲಿ. ದ್ವೀಪ ಅಂದ ಕೂಡಲೇ ಸಣ್ಣ ದ್ವೀಪ ಅಂದುಕೊಳ್ಳಬೇಡಿ. ಈ ದ್ವೀಪದಲ್ಲಿ ಜೀವಿಸುತ್ತಿರುವವರ ಜನಸಂಖ್ಯೆ 6 ಲಕ್ಷಕ್ಕೂ ಹೆಚ್ಚಿದೆ. ಈ ಮರ್ಜೋ ದ್ವೀಪ ಪ್ರಪಂಚದಲ್ಲೇ ಅತಿ ದೊಡ್ಡ ದ್ವೀಪಗಳಲ್ಲಿ ಒಂದು ದ್ವೀಪ ಅಂತ ಹೆಸರುವಾಸಿಯಾಗಿದೆ. ಈ ಮರ್ಜೋ ದ್ವೀಪದಲ್ಲಿ ನೆಲೆಸಿರುವ ಪೊಲೀಸ್ ಅಧಿಕಾರಿಗಳು ಎಮ್ಮೆಯನ್ನು ಓಡಿಸ್ತಾರೆ. ಯಾರು ಕೂಡ ಕಾರು ಬೈಕು ಮುಟ್ಟೋದಿಲ್ಲ. ಈ ಪೊಲೀಸ್ ಅಧಿಕಾರಿಗಳಿಗೆ ಕಾರು ಬೈಕ್ಗೆ ಗೊತ್ತಿಲ್ಲ. ಸ್ನೇಹಿತರೆ, ಪೊಲೀಸ್ ಅಧಿಕಾರಿಗಳ ಹತ್ತಿರ ಇರುವ ಎಮ್ಮೆಯ ಮುಖ ನೋಡೋದಕ್ಕೆ ನಮ್ಮ ದೇಶದ ಎಮ್ಮೆಗಳ ರೀತಿನೇ ಕಂಡು ಬರುತ್ತೆ. ಆದರೆ ಈ ದ್ವೀಪದ ಎಮ್ಮೆಗಳು ಗಾತ್ರದಲ್ಲಿ 2 ಪಟ್ಟು ಹೆಚ್ಚು ಮತ್ತು ತುಂಬಾ ಬುದ್ಧಿವಂತ ಎಮ್ಮೆ ಎಂದೇ ಪರಿಗಣಿಸಲಾಗಿದೆ. ಈ ಪೊಲೀಸ್ ಅಧಿಕಾರಿಗಳ ಹತ್ತಿರ ಇರುವ ನಾಯಿಗಳು ಹೇಗೆ ವಾಸನೆಯನ್ನು ಹಿಂಬಾಲಿಸಿ ಕಳ್ಳರನ್ನು ಹಿಡಿಯುತ್ತೋ ಅದೇ ರೀತಿಯಲ್ಲಿ ಈ ಪೊಲೀಸ್ ಅಧಿಕಾರಿಗಳ ಎಮ್ಮೆ ಕೂಡ ಕೆಲಸ ಮಾಡುತ್ತೆ. ನಾಯಿಯ ರೀತಿ ಎಮ್ಮೆ ಕೆಲಸ ಮಾಡುತ್ತೆ ಅಂದ್ರೆ ನಾಯಿನೇ ಜೊತೆಗೆ ಇಟ್ಟುಕೊಳ್ಳಬಹುದಾಗಿತ್ತಲ್ವಾ, ಎಮ್ಮೆನೇ ಯಾಕೆ ಬೇಕು ಅಂತ ನೀವು ಪ್ರಶ್ನೆ ಕೇಳ್ತಾ ಇರ್ಬೋದು. ಈ ಮರ್ಜೋ ದ್ವೀಪದ ಪೊಲೀಸ್ ಅಧಿಕಾರಿಗಳು ಎಮ್ಮೆಯ ಜಾಗಕ್ಕೆ ನಾಯಿಗಳನ್ನು ಇಟ್ಟುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆ ಬಲವಾದ ಕಾರಣ ಕೂಡ ಇದೆ. ಅದೇನಪ್ಪಾ ಅಂದ್ರೆ ಈ ದ್ವೀಪದಲ್ಲಿ ಸಾಕಷ್ಟು ನದಿಗಳು ಇದೆ. ಯಾವ ನದಿಗಳು ಕೂಡ ಆಳವಾಗಿ ಇಲ್ಲ, ಎಲ್ಲವೂ 3 ರಿಂದ 5 ಅಡಿ ಆಳ ಅಷ್ಟೇ. ಈ ದ್ವೀಪದ 70% ಭಾಗ ಮಣ್ಣಿನ ರಸ್ತೆಗಳು, ಕೆಸರುಗದ್ದೆ, ಕೊಚ್ಚೆ ಮತ್ತು ಪೂರ್ತಿ ವರ್ಷ ಮಳೆಗಾಲ ಇದ್ದೇ ಇರುತ್ತೆ. ಮತ್ತೊಂದು ಅಚ್ಚರಿ ಪಡಿಸುವಂತಹ ವಿಚಾರ ಏನಪ್ಪಾ ಅಂದ್ರೆ ಈ ದ್ವೀಪದಲ್ಲಿ ಕಳ್ಳರು ಜಾಸ್ತಿ. ದಿನದಲ್ಲಿ ನೂರಾರು ಕಳ್ಳತನದ ಕಂಪ್ಲೇಂಟ್ಗಳು ಪೊಲೀಸ್ ಅಧಿಕಾರಿಗಳ ಹತ್ತಿರ ಬರುತ್ತಾನೆ ಇರುತ್ತೆ. ಬೇಸಿಗೆ, ಚಳಿ, ಮಳೆ ಯಾವುದೇ ಆಗಿರ್ಲಿ ಈ ಎಮ್ಮೆಗಳು ಜಗ್ಗಲ್ಲ. ಮಣ್ಣಿನ ರಸ್ತೆ ಆಗಿರ್ಲಿ, ನದಿಯ ರಸ್ತೆ ಆಗಿರ್ಲಿ, ಈ ಎಮ್ಮೆಗಳು ನುಗ್ಗುತ್ತಾ ಇರುತ್ತೆ. ಈ ಎಮ್ಮೆಗಳು ನದಿಯಲ್ಲೂ ಕೊಚ್ಚೆಯಲ್ಲೂ ಎಲ್ಲಾ ಕಡೆ ಓಡೋಡಿ ತನ್ನ ಗುರಿಯನ್ನು ತಲುಪುತ್ತೆ. ಈ ದ್ವೀಪದಲ್ಲಿ ಇರುವ ಕಳ್ಳರು ಪೊಲೀಸ್ ಅಧಿಕಾರಿಗಳಿಂದ ತಪ್ಪಿಸಿಕೊಂಡು ಕೆಸರುಗದ್ದೆ, ಹೊಲ, ನದಿಯ ಅಕ್ಕಪಕ್ಕದಲ್ಲಿ ಅವಿತು ಕೂರುತ್ತಾರೆ. ಈ ರೀತಿಯ ಕಳ್ಳರನ್ನು ಹಿಡಿಯೋಕೆ ಕೇವಲ ಒಬ್ಬರಿಂದ ಮಾತ್ರ ಸಾಧ್ಯ, ಅದೇ ಎಮ್ಮೆಗಳು. ಮನುಷ್ಯರಾಗಲಿ, ನಾಯಿಗಳಾಗಲಿ, ಬೇರೆ ಯಾವುದೇ ಪ್ರಾಣಿಗಳಾಗಲಿ ಈ ಅವಿತುಕೊಂಡಿರುವ ಕಳ್ಳರನ್ನು ಹಿಡಿಯೋದು ತುಂಬಾನೇ ಕಷ್ಟ. ಇದೇ ಕಾರಣಗಳಿಂದ ಎಮ್ಮೆಯ ಮೇಲೆ ಪೊಲೀಸ್ ಅಧಿಕಾರಿಗಳು ಸವಾರಿ ಮಾಡಿ ಕಳ್ಳರನ್ನು ಅತಿ ವೇಗವಾಗಿ ಹಿಡಿಯುತ್ತಾರೆ. ಸ್ನೇಹಿತರೆ, ಕಳ್ಳರನ್ನು ಹಿಡಿಯೋಕೆ ಎಮ್ಮೆಗಳು ಕೆಸರು ಗದ್ದೆಯಲ್ಲೂ 35ರಿಂದ 40 ಕಿಲೋಮೀಟರ್ ವೇಗವಾಗಿ ಓಡುತ್ತೆ ಅಂದರೆ ಈ ಎಮ್ಮೆಗಳ ತಾಕತ್ತನ್ನು ನೀವೇ ಲೆಕ್ಕ ಹಾಕಬಹುದು. ಮರ್ಜೋ ದ್ವೀಪದ ಸುತ್ತಮುತ್ತ ಇರುವ ಕಾಡಿನಿಂದ ನಾಡಿಗೆ ಬರುವ ಕಾಡು ಪ್ರಾಣಿಗಳನ್ನು ಓಡಿಸುವ ಶಕ್ತಿ ಈ ಎಮ್ಮೆಗಳಿಗೆ ಇದೆ. ಮರ್ಜೋ ದ್ವೀಪದ ಎಮ್ಮೆಗಳ ತೂಕ ಬರೋಬ್ಬರಿ 2000 ಪೌಂಡ್ಸ್ ಇರುತ್ತೆ, ಅಂದರೆ 900 ಕೆಜಿಗೂ ಹೆಚ್ಚು. ನಮ್ಮ ಭಾರತ ದೇಶದ ಎಮ್ಮೆಗಳು 400ರಿಂದ 500 ಕೆಜಿ ತೂಕ ಇರುತ್ತೆ. ಬೇರೆ ದೇಶದ ಎಮ್ಮೆಗಳು 350ರಿಂದ 400 ಕೆಜಿ ತೂಕ ಇರುತ್ತೆ. ನಮ್ಮ ಭಾರತ ದೇಶದ ಎಮ್ಮೆಗಳನ್ನು ಬಿಟ್ಟರೆ ಮರ್ಜೋ ದ್ವೀಪದ ಎಮ್ಮೆಗಳೇ ಅತ್ಯಂತ ತೂಕವಾದ ಎಮ್ಮೆ ಎಂದೇ ಪರಿಗಣಿಸಲಾಗಿದೆ. ಈ ಎಮ್ಮೆಗಳು ಪ್ರತಿದಿನ 40 ಕೆಜಿಗೂ ಹೆಚ್ಚು ಹಸಿರು ಮೇವನ್ನು ಸೇವಿಸುತ್ತೆ. ಇದ್ರ ಜೊತೆ ಈ ಎಮ್ಮೆಗಳಿಗೆ 10 ಕೆಜಿಗೂ ಹೆಚ್ಚು ಒಣ ಮೇವು ಬೇಕೇ ಬೇಕು. ಸ್ನೇಹಿತರೆ, ಮರ್ಜೋ ದ್ವೀಪದ ಪೊಲೀಸ್ ಅಧಿಕಾರಿಗಳು ಎಮ್ಮೆ ಮೇಲೆ ಸವಾರಿ ಮಾಡುತ್ತಾರೆ ಎಂಬುವ ವಿಚಾರ ಗೊತ್ತಾಗಿದ್ದೇ ಕಳೆದ ತಿಂಗಳು. ಅಲ್ಲಿಯ ತನಕ ಯಾರಿಗೂ ಎಮ್ಮೆ ಮೇಲೆ ಪೊಲೀಸ್ ಅಧಿಕಾರಿಗಳು ಸವಾರಿ ಮಾಡ್ತಾರೆ ಎಂಬ ವಿಚಾರ ಗೊತ್ತೂ ಇರಲಿಲ್ಲ, ನೋಡೂ ಇರಲಿಲ್ಲ. ಯಾಕಪ್ಪ ಅಂದರೆ ಈ ದ್ವೀಪಕ್ಕೆ ಪ್ರವಾಸಿಗರು ಹೋಗ್ತಾ ಇರಲಿಲ್ಲ. ಕಳೆದ ತಿಂಗಳಿಂದ ಪ್ರವಾಸಿ ತಾಣವಾಗಿ ಈ ದ್ವೀಪ ಬದಲಾಗಿದೆ. ಬ್ರೆಜಿಲ್ ದೇಶಕ್ಕೆ ಬರುವ ಲಕ್ಷಾಂತರ ಪ್ರವಾಸಿಗರು ಮರ್ಜೋ ದ್ವೀಪಕ್ಕೆ ಬಂದು ಎಮ್ಮೆಗಳನ್ನು ನೋಡಿಕೊಂಡು ವಾಪಸ್ ಹೋಗುತ್ತಾ ಇದ್ದಾರೆ. ಯಾರೊಬ್ಬ ಪ್ರವಾಸಿಗರು ಕೂಡ ಎಮ್ಮೆ ಜೊತೆ ಸೆಲ್ಫಿ ತಕೊಳ್ಳೋದಾಗಲಿ ವಿಡಿಯೋ ಮಾಡೋದಾಗಲಿ ಮಾಡೋ ಹಾಗಿಲ್ಲ. ಯಾಕಪ್ಪ ಅಂದರೆ ಎಮ್ಮೆಗಳು ಕ್ಯಾಮ್ರಾವನ್ನು ನೋಡಿದರೆ ರೊಚ್ಚಿಗೆಳುತ್ತೆ. ಈ ಎಮ್ಮೆಗಳಿಂದ ಪ್ರವಾಸಿಗರು ಮರ್ಜೋ ದ್ವೀಪಕ್ಕೆ ಬರ್ತಾ ಇರೋದ್ರಿಂದ ಮರ್ಜೋ ದ್ವೀಪ ಬೇರೆ ರೀತಿಯಲ್ಲಿ ಬದಲಾವಣೆ ಆಗಿಬಿಟ್ಟಿದೆ. ಮರ್ಜೋ ದ್ವೀಪಕ್ಕೆ ಯಾರಾದರೂ ಬೇರೆ ದೇಶದಿಂದ ಬಂದರೆ ಉಳಿದುಕೊಳ್ಳುವ ವ್ಯವಸ್ಥೆನೇ ಇರ್ತಾ ಇರಲಿಲ್ಲ. ಆದರೆ ಈಗ 5 ಸ್ಟಾರ್ 7 ಸ್ಟಾರ್ ಹೋಟೆಲ್ಗಳ ನಿರ್ಮಾಣ ಆಗ್ತಾ ಇದೆ. ಎಮ್ಮೆಗಳು ಇಡೀ ಊರನ್ನೇ ಬದಲಾಯಿಸುತ್ತಾ ಇರೋದು ಮಾತ್ರ ಖಂಡಿತ ಸುಳ್ಳಲ್ಲ. ಯಾವಾಗ ಪ್ರವಾಸಿಗರು ಮೊರ್ಜೋ ದ್ವೀಪಕ್ಕೆ ಪ್ರಯಾಣ ಬೆಳೆಸಲು ಶುರು ಮಾಡ್ತಾರೋ ಬ್ರೆಜಿಲ್ ಸರ್ಕಾರ ಒಂದು ಉಪಾಯ ಮಾಡುತ್ತೆ. ಪೊಲೀಸ್ ಅಧಿಕಾರಿಗಳ ಜೊತೆ ಎಮ್ಮೆಯನ್ನು ನೋಡಬೇಕು ಮತ್ತು ಪೊಲೀಸ್ ಅಧಿಕಾರಿಗಳು ಎಮ್ಮೆ ಸವಾರಿ ಮಾಡೋದನ್ನ ನೋಡಬೇಕು ಅಂದರೆ ದುಡ್ಡು ಕೊಟ್ಟು ಟಿಕೆಟ್ ಖರೀದಿ ಮಾಡಬೇಕು. ಒಂದು ಟಿಕೆಟಿನ ಬೆಲೆ 1000 ರೂಪಾಯಿ ಆಗುತ್ತೆ. ಬ್ರೆಜಿಲ್ ದೇಶ ಎಮ್ಮೆಗಳಿಂದ ಕೋಟಿ ಕೋಟಿ ಆದಾಯ ಗಳಿಸುತ್ತಾ ಇರೋದು ಮಾತ್ರ ಅದ್ಭುತ. ಈ ಎಮ್ಮೆಗಳು ಕೇವಲ ಪೊಲೀಸ್ ಅಧಿಕಾರಿಗಳ ಹತ್ತಿರ ಇರೋದಿಲ್ಲ, ಬದಲಾಗಿ ಸಾಕಷ್ಟು ಬೇರೆ ಕೆಲಸಗಳನ್ನು ಮಾಡುತ್ತವೆ. ರೈತರಿಗೆ ಸಹಾಯ ಮಾಡುತ್ತೆ ಮತ್ತು ಕುದುರೆಗಳ ಜಟಕಾ ಗಾಡಿಯನ್ನು ನೀವೇ ನೋಡಿರ್ತೀರ. ಇದೇ ರೀತಿಯಲ್ಲಿ ಎಮ್ಮೆ ಜಟಕಾ ಗಾಡಿಯನ್ನು ಕೂಡ ಈ ದ್ವೀಪದಲ್ಲಿ ನೋಡಬಹುದು. ಎಮ್ಮೆ ಓಡುವ ಸ್ಪರ್ಧಿಗಳಲ್ಲೂ ಕೂಡ ಈ ಎಮ್ಮೆಗಳು ಭಾಗವಹಿಸುತ್ತೆ. ಸ್ನೇಹಿತರೆ, ಈಗ ನೀವು ಒಂದು ಯೋಚನೆ ಮಾಡುತ್ತಾ ಇರಬಹುದು, ಈ ಎಮ್ಮೆಗಳು ಇಷ್ಟೊಂದು ಬೇರೆ ರೀತಿಯ ಕೆಲಸವನ್ನು ಮಾಡುತ್ತಾ ಇದೆ ಅಂದ ಮೇಲೆ ಪೊಲೀಸ್ ಹತ್ರ ಯಾವಾಗ ಬರುತ್ತೆ, ಕಳ್ಳರನ್ನು ಯಾವಾಗ ಹಿಡಿಯುತ್ತೆ, ಪೊಲೀಸರ ಹತ್ತಿರ ಯಾವಾಗ ಎಮ್ಮೆಗಳು ಇರುತ್ತೆ ಅಂತ. ಈ ಪೊಲೀಸ್ ಎಮ್ಮೆಗಳು ಶಿಫ್ಟ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಒಂದು ತಿಂಗಳು ಪೊಲೀಸ್ ಅಧಿಕಾರಿಗಳ ಜೊತೆ ಇದ್ರೆ ಮತ್ತೊಂದು ತಿಂಗಳು ರೈತರ ಜೊತೆ ಇರುತ್ತೆ. ಪೊಲೀಸರ ಹತ್ತಿರ ಇರುವ ಎಮ್ಮೆಗಳು ರೈತರ ಬಳಿ ಬಂದರೆ ರೈತರ ಬಳಿ ಇರುವ ಎಮ್ಮೆ ತಕ್ಷಣ ಪೊಲೀಸರ ಬಳಿ ಹೋಗುತ್ತೆ. ಈ ದ್ವೀಪದಲ್ಲಿ ಎಮ್ಮೆಗಳಿಗೆ ವಿಶೇಷವಾದ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಮಾತ್ರ ಎಮ್ಮೆಗಳಿಗೆ ಚಿಕಿತ್ಸೆ ಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಅತ್ಯಂತ ಪೌಷ್ಟಿಕಾಂಶ ಮತ್ತು ಗುಣಮಟ್ಟ ಆಹಾರವನ್ನು ಎಮ್ಮೆಗಳಿಗೆ ಕೊಡಲಾಗುತ್ತೆ. ಈ ಎಮ್ಮೆಗಳನ್ನು ನೋಡಿಕೊಳ್ಳೋದು ಸಂಪೂರ್ಣವಾಗಿ ಬ್ರೆಜಿಲ್ ಸರ್ಕಾರ. 19ನೇ ಶತಮಾನದಲ್ಲೂ ಎಮ್ಮೆ ಸವಾರಿ ಪದ್ಧತಿ ರೀತಿಯಲ್ಲಿ ಈ ದ್ವೀಪದಲ್ಲಿ ನಡೆದುಕೊಂಡು ಬರುತ್ತಾ ಇದೆ. 19ನೇ ಶತಮಾನದ ಈ ದ್ವೀಪವನ್ನು ಆಳುತ್ತಾ ಇದ್ದ ರಾಜರು, ಸೈನಿಕರು ಕೂಡ ಎಮ್ಮೆ ಮೇಲೆ ಕುಳಿತುಕೊಂಡು ಪ್ರಯಾಣ ಮಾಡುತ್ತಾ ಇದ್ರು. ರಾಜರ ಕಾಲದಿಂದನೂ ಇಲ್ಲಿಯ ತನಕ ಈ ಎಮ್ಮೆ ಸವಾರಿ ಪದ್ಧತಿ ಮುಂದುವರಿಸಿಕೊಂಡೇ ಬಂದಿದ್ದಾರೆ. ಸ್ನೇಹಿತರೆ, ಈ ದ್ವೀಪದಲ್ಲಿ ಎಷ್ಟು ಎಮ್ಮೆ ಇದೆ ಒಂದು ಸಲ ಯೋಚನೆ ಮಾಡಿ. ಬರೋಬ್ಬರಿ 5 ಲಕ್ಷ ಎಮ್ಮೆಗಳು ಇದೆ. ಇದೇ ಕಾರಣಕ್ಕೆ ಎಮ್ಮೆಗಳ ತವರೂರಾದ ಮರ್ಜೋ ದ್ವೀಪ ಎಂದೇ ಕರೆಯಲಾಗುತ್ತೆ. ಸ್ನೇಹಿತರೆ, ಪೊಲೀಸ್ ಅಧಿಕಾರಿಗಳು ಎಮ್ಮೆ ಮೇಲೆ ಸವಾರಿ ಮಾಡುವ ವಿಚಾರದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.